Hi hello friends, welcome back to another vlog. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಫ್ರೆಂಡ್ಸ್, ಇವತ್ತಿನ ದಿವಸ ಹೇಗೆ ಹೋಗುತ್ತೆ ಅಂತ ನಾನು ಪೂರ್ತಿ ಶೇರ್ ಮಾಡ್ತೀನಿ. ಇವತ್ತು ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ, ಬಟ್ ಇನ್ನೂ ಯಾವುದೇ ರೀತಿ ಪ್ಯಾಕಿಂಗ್ ಆಗಿಲ್ಲ. ಎಷ್ಟು ದಿವಸ ಊರಲ್ಲಿರಬೇಕು ಅಂತಲೂ ಪ್ಲ್ಯಾನ್ ಇಲ್ಲ. ಹಾಗಾಗಿ ಸ್ವಲ್ಪ ನೋಡೋಣ. ಇವತ್ತು ಫೋನ್ ಮಾಡಿ ನಮ್ಮ ಅಕ್ಕಂಗೆ ಎಷ್ಟು ದಿವಸ ಅಂತ ಕೇಳಿ ಹಾಗೆ ಪ್ಯಾಕ್ ಮಾಡೋಣ ಅಂತ ಸುಮ್ಮನೆ ಇದ್ದೀನಿ. ಬಟ್ ಡ್ರೆಸ್ಸಸ್ಸು ಎಲ್ಲ ತೆಗಿಬೇಕು ಇವಾಗ. ನನಗೆ ಸ್ಯಾರೀಸು ಮತ್ತು ಫಂಕ್ಷನ್ಸ್ ಏನಾದರೂ ಇದೆಯಾ ಅಂತ ಕೇಳಿ ಎಲ್ಲ ಪೂರ್ತಿ ರೆಡಿ ಮಾಡ್ಕೋಬೇಕು. ಇವಳು ನೋಡಿ ಬೆಳಗ್ಗೆನೇ ಅವರಣ್ಣ ಬಂದಿದ್ದ, ಆಟ ಆಡ್ತಿದ್ದಾಳೆ. ನಾನಿಲ್ಲಿ ಸ್ವಲ್ಪ ಬಟ್ಟೆಗಳಿತ್ತು ನೆನ್ನೆ ವಾಶ್ ಮಾಡಿರೋದು, ಅದನ್ನು ಇವತ್ತು ಮಡ್ಚಿಡೋಣ ಅಂತ ಟೇಬಲ್ ಮೇಲೆ ಹಾಕಿದ್ದೀನಿ. ಇವಾಗ ಅದನ್ನು ಮಡ್ಚಿಡಬೇಕು. ಬಟ್ ಮಡ್ಚಿಡೋಕೆ ಮೊದಲು ತಿಂಡಿ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಮನೆಯಲ್ಲಿ ಪುರಿ ಇತ್ತು, ಪುರಿನ ಏನು ಮಾಡೋದು ಅಂದ್ಕೊಂಡು ಪುರಿ ಒಗ್ಗರಣೆ ಮಾಡಿಬಿಡೋಣ, ಉತ್ತರ ಕರ್ನಾಟಕ ಸೈಡ್ ಮಾಡ್ತಾರಲ್ವ ಪುರಿ ಒಗ್ಗರಣೆ, ಆ ಥರ ಮಾಡೋಣ ಅಂತ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಜಸ್ಟ್ ನಾವು ಸ್ವಲ್ಪ ಜನ ಅಲ್ವಾ, ಅವನು ಮತ್ತು ನಾನು, ಬುಜ್ಜಿ, ನಮ್ಮನೆಯವರು, ನಾಲ್ಕು ಜನಕ್ಕೆ ಸ್ವಲ್ಪ ಪೂರ್ತಿ ಎಲ್ಲನೂ ನೆನೆಸಿದ್ದೀನಿ. ಇವಾಗ ಅದು ನೆನೀತಾ ಇದೆ. ನೀಟಾಗಿ ವಾಶ್ ಮಾಡಬೇಕು, ಧೂಳಿರುತ್ತೆ ಜಾಸ್ತಿ ಅದರಲ್ಲಿ, ಹಾಗಾಗಿ ನೆನೆಸಿದ್ದೀನಿ. ಇವಾಗ ಒಗ್ಗರಣೆ ಮಾಡ್ತಿದ್ದೀನಿ. ಒಗ್ಗರಣೆಗೆ ನಾರ್ಮಲ್ ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಕಡಲೆ ಬೀಜ ಎಲ್ಲನೂ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಅದೆಲ್ಲ ಪೂರ್ತಿ ಫ್ರೈ ಆದ ನಂತರ ನಾವಿಲ್ಲಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲನೂ ಆ್ಯಡ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ಪೂರ್ತಿ ಫ್ರೈ ಆಗೋದ್ರೊಳಗೆ ನಾನಿಲ್ಲಿ ಪುರಿಯನ್ನು ಜಾಲಿಸ್ಕೊಂಡು ಅದನ್ನು ಪೂರ್ತಿ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ಕ್ವೀಸ್ ಮಾಡಬೇಕು, ಹಿಂಡ್ಕೊಂಡು ಡೈರೆಕ್ಟ್ ಸಪ್ರೇಟ್ ತೆಗೆದಿಟ್ಕೋಬೇಕು. ತುಂಬ ಹೊತ್ತು ನೀರಲ್ಲೇ ಇದ್ದರೆ ತುಂಬ ಮೆತ್ತಗಾಗುತ್ತೆ ಅಂತ ಜಸ್ಟ್ ನಾನು ನೆನೆಸಿ ಜಾಲಿಸ್ಕೊಂಡು ನೀಟಾಗಿ ಕ್ಲೀನಾಗಿ ಜಾಲಿಸ್ಕೊಂಡು ಈ ರೀತಿ ಹಿಂಡ್ಕೊಂಡು ಸೈಡ್ಗೆ ಇಟ್ಕೋತಾ ಇದ್ದೀನಿ. ತಿನ್ನೋಕ್ಕೆ ಸಖತ್ತಾಗಿರುತ್ತೆ, ಟೇಸ್ಟ್ ಇರುತ್ತೆ. ಸ್ವಲ್ಪ ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಹಾಗಾಗಿ ನೋಡಿ, ಅಷ್ಟು ಪುರಿ ನೆಂದ ಮೇಲೆ ಇಷ್ಟೇ ಇಷ್ಟ ಆಗಿದೆ. ಇವಾಗ ಇದಕ್ಕೆ ಟೊಮೊಟೊ ಆ್ಯಡ್ ಮಾಡಿ ಮತ್ತೆ ಅದನ್ನು ಪೂರ್ತಿ ಫ್ರೈ ಆಗೋ ತನಕ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಟೊಮ್ಯಾಟೊನು ಬೇಯಿಸ್ಕೊಂಡು ಆಮೇಲೆ ಉಪ್ಪು ಮತ್ತು ಅದಕ್ಕೆ ಬೇಕಾಗಿದ್ದೆಲ್ಲ ಅರಿಶಿನ, ಈ ರೀತಿ ಕೆಲವೊಂದು ಒಗ್ಗರಣೆಗೆ ಏನೇನು ನಾವು ಹಾಕ್ತೀವಿ ಚಿತ್ರಾನ್ನಕ್ಕೆ ಹಾಗೆ, ಬಟ್ ಕೆಲವೊಂದು ಐಟಮ್ಸ್ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನೋಡಿ ಉಪ್ಪು ಅರಿಶಿನ ಎಲ್ಲ ಮಿಕ್ಸ್ ಮಾಡಿದ್ದೆ. ಮೇಲೆ ಲಾಸ್ಟಲ್ಲಿ ಪುರಿ ಮತ್ತು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆ ಹುರ್ಗಡ್ಲೆ ಪುಡಿ. ಅಂದರೆ ಹುರ್ಗಡ್ಲೆ ಪುಡಿ ನಾವು ಮೊದಲೇ ಮಾಡಿಟ್ಕೊಂಡಿದ್ರೆ ಹಾಕ್ಬೋದು, ಇಲ್ಲಾಂದರೆ ತಕ್ಷಣಕ್ಕೆ ಪುಡಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಕೆಲವರು ಕಡಲೆ ಬೀಜನ ಅರ್ಧ ಹಾಗೆ ಹಾಕೋತಾರೆ, ಅರ್ಧ ಪುಡಿ ಮಾಡಿ ಹಾಕೋತಾರೆ. ಬಟ್ ನನಗಿಲ್ಲಿ ಪೂರ್ತಿ ಮಧ್ಯ ಮಧ್ಯದಲ್ಲಿ ಕಡಲೆ ಬೀಜ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ನಾನು ಪುಡಿ ಮಾಡಿಲ್ಲ. ಹಾಗಾಗಿ ಬರೀ ಹುರ್ಗಡ್ಲೆ ಪುಡಿ ಮಾತ್ರ ಹಾಕಿದ್ದೀನಿ. ನೋಡಿ, ಪೂರ್ತಿ ಫೈನಲಾಗಿ ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ನನಗೆ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ಮೊನ್ನೆಲ್ಲ ಊರಿಗೆ ಹೋಗಿ ಬಂದಿರೋದ್ರಿಂದ, ಹಾಗಾಗಿ ವಾಯ್ಸ್ ಡಿಫ್ರೆಂಟ್ ಆಗಿ ಅನಿಸ್ಬೋದು. ನೋಡಿ, ಫೈನಲಿ ನಮ್ಮದು ತಿಂಡಿ ಆಯಿತು. ಸೌತೆಕಾಯಿ ಜೊತೆ ಸರ್ವ್ ಮಾಡಿದೆ, ಅವರಿಬ್ಬರು ತಿನ್ಕೊಂಡ್ರು. ಅಣ್ಣ ತಂಗಿಬ್ಬರು ಜೊತೇಲಿ ನೋಡಿ ತೊಗೊಂಡು ಹೋಗ್ತಿದ್ದಾಳೆ, ಹಾಕ್ಕೊಟ್ಟಿದ್ದೆ. ಇಬ್ಬರು ಜೊತೆಲೇ ತಿನ್ಕೊಂಡ್ರು, ಅವಳು ತಿನ್ಕೊಂಡ್ಳು. ಸೌತೆಕಾಯಿ ನೋಡಿದ್ರೆ ತಿಂಡಿನೇ ಬೇಡ, ಬರೀ ಸೌತೆಕಾಯಿ ನೋಡಿಕೊಂಡೇ ಇರ್ತಾಳೆ. ಬರೀ ಊರಿಗೆ ಹೋಗೋಣ ಅಂದ್ಕೊಂಡು ಇನ್ನೂ ಯೋಚನೆ ಮಾಡ್ತಾನೇ ಇದ್ದೀನಿ. ಇವಾಗ ತಿಂಡಿ ಮಾಡೋ ಟೈಮಲ್ಲಿ ನಮ್ಮ ಅಕ್ಕಂಗೆ ಫೋನ್ ಮಾಡಿ ಮಾತಾಡಿದೆ. ಅವಳು ಇವತ್ತೇ ಬನ್ನಿ ಆದರೆ ಅಂತ ಹೇಳಿದ್ಲು. ಬಟ್ ನಾನು ನೋಡೋಣ ಇವತ್ತು ಅಥವಾ ನಾಳೆ ಅಂತ ಡೌಟಲ್ಲೇ ಇದ್ದೀನಿ. ಒಟ್ಟಿನಲ್ಲಿ ನನ್ನ ತಿಂಡಿ ಆಯಿತು, ಅವ್ರಿಗೆ ತಿಂಡಿ ಕೊಟ್ಟು ನಾನಿಲ್ಲಿ ಬಟ್ಟೆ ಮಡ್ಚೋಣ ಅಂತ ಬಂದಿದ್ದೀನಿ. ರಾತ್ರಿ ನಾನು ಪ್ರೀ ಪ್ಲೀಟಿಂಗ್ ಮಾಡಿದ್ನೆ ಅಲ್ವಾ ಸ್ಯಾರಿ, ಆಗ ತೆಗ್ದಿದ್ದು ಐರನ್ ಬಾಕ್ಸನ್ನು ಎತ್ತಿಟ್ಟಿರಲಿಲ್ಲ, ಹಾಗಾಗಿ ಇವಾಗ ಎತ್ತಿಡ್ತಾ ಇದ್ದೀನಿ. ಅದನ್ನು ಎತ್ತಿಟ್ಟು ಪೂರ್ತಿ ಎಲ್ಲ ಯಾವುದ್ಯಾವ್ದು ಥಿಂಗ್ಸ್ ಈಚೆ ಇಟ್ಟಿರ್ತಾಳೆ ಪಾಪು. ನೋಡಿ, ಇದು ಬೇರೆ ವಿಗ್ಗು, ವಿಗ್ ಹಾಕ್ಕೊಂಡು ಫುಲ್ಲು ನಾನು ನಂದಿನಿ ಬೆಂಗ್ಳೂರಿಗೆ ಬಂದೀನಿ ಅಂತ ಹಾಡು ಹಾಡ್ಕೊಂಡೇ ಆಟ ಆಡ್ತಾಳೆ. ನೋಡಿ, ಅದು ಆ್ಯಕ್ಚುಲಿ ಯಾರೋ ಮನೇಲಿತ್ತು ಅಂತ ಕೊಟ್ಟಿದ್ರು ಮಕ್ಕಳದು, ತುಂಬ ಯೂಸ್ ಮಾಡಿಲ್ಲ ಅಂತ ವಾಶ್ ಮಾಡಿ ಇಟ್ಟಿದ್ದೆ ನಾನು ನಿನ್ನೆ. ಆ ಬಟ್ಟೆಗಳ ಜೊತೆನೇ ಇತ್ತಲ್ವ, ಎತ್ತಿಡೋಕ್ಕೆ ತಗೊಂಡೆ, ಅದಕ್ಕೆ ಹಾಕಿ ಜಸ್ಟ್ ಟ್ರಯಲ್ ನೋಡ್ತಾ ಇದ್ದೀನಿ ಹೇಗಿರುತ್ತೆ ಅಂತ. ಇವಾಗ ಪೂರ್ತಿ ಇವ್ರದ್ದು ಆಟ ಮುಗಿದ ತಕ್ಷಣ ಇವಾಗ ಪಟಾಪಟ್ ಬೇಗ ಬೇಗ ಬಟ್ಟೆಗಳನ್ನೆಲ್ಲ ಮಡಚಿ ಕೆಲಸ ಎಲ್ಲ ಮುಗಿಸಿ, ನಾನು ಸ್ನಾನ ಮುಗಿಸಿ ಮತ್ತು ತಿಂಡಿ ತಿಂದು ಲೇಟಾಗುತ್ತೆ ಅಂತ ನಾನು ಜಸ್ಟ್ ಪಾಪ ಅವಳ ಹತ್ರ ಸುಮ್ಮನೆ ತಮಾಷೆ ಮಾಡ್ತಾಯಿದ್ದೆ. ಇಷ್ಟೊತ್ತು ಫುಲ್ಲು ತಿಂಡಿ ಅದು ಕೆಲಸ ಇದು ಕೆಲಸ ಅಂದ್ಕೊಂಡು ಬಿಸಿ ಇದ್ನೆಲ್ಲ, ಹಾಗಾಗಿ ಅವಳ ಹತ್ರ ಸ್ವಲ್ಪ ಹೊತ್ತು ಹಾಗೆ ನಾನು ತಮಾಷೆ ಮಾಡ್ಕೊಂಡು ಅವಳಿಗೂ ಏನೋ ಒಂದು ಅವಳಿಗೂ ಎಂಟರ್ಟೈನ್ ಬೇಕಲ್ವ, ಹಾಗಾಗಿ ಪಟಾಪಟ್ ಬೇಗ ಬೇಗ ಬಟ್ಟೆಗಳೆಲ್ಲ ಮಡಚಿ ಎತ್ತಿಟ್ಟು ಆ ಜಾಗಕ್ಕದು. ಇವಳದೇ ಜಾಸ್ತಿ ಇರುತ್ತೆ. ಇದು ಹ್ಯಾಂಡ್ ವಾಶ್, ಆ್ಯಕ್ಚುಲಿ ಕೈಯಲ್ಲಿ ವಾಶ್ ಮಾಡಿದ ಬಟ್ಟೆಗಳಿದೆಲ್ಲ. ಇವಳ್ದು ಯಾವುದು ಡ್ರೆಸ್ಸನ್ನು ನಾನು ಮಿಷಿನ್ಗೆ ಹಾಕೋದಿಲ್ಲ, ಎಲ್ಲದನ್ನು ಕೈಯಲ್ಲೇ ನಾವು ವಾಶ್ ಮಾಡೋದು. ಫೈನಲಿ ನಾನು ಬಟ್ಟೆ ಎಲ್ಲ ಮಡಚಿ ಎತ್ತಿಟ್ಟು, ನಾನು ನಿನ್ನೆ ಸ್ಯಾರಿ ಪ್ರೀ ಪ್ಲೀಟ್ ಮಾಡಿದ್ನಲ್ಲ ಅದನ್ನು ಅವ್ರಿಗೆ ಅವ್ರು ಬರ್ತೀನಿ ಅಂದರು, ಹಾಗಾಗಿ ಕೆಳಗಡೆ ಹೋಗಿ ಅದನ್ನು ಕೊಟ್ಟು ಬರಬೇಕು. ಬುಜ್ಜಿ ಆ್ಯಕ್ಚುಲಿ ಪಾಪು ಅವಳು ಅವರ ಅಣ್ಣನ ಜೊತೆ ಈಚೆ ಹೋಗಿದ್ಲು ಹೊರಗಡೆ, ಹಾಗಾಗಿ ನಾನು ಬೇಗ ಬೇಗ ಕೆಲಸ ಮುಗಿಸೋಣ ಅಂತ ನಾನು ರೆಡಿ ಅಂದರೆ ಕೆಲಸ ಎಲ್ಲ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅವ್ರು ಫೋನ್ ಮಾಡಿದ್ರು ಬರ್ತಿದ್ದೀನಿ ಅಂತ, ಹಾಗಾಗಿ ಕೊಟ್ಟು ಕಳಿಸ್ದೆ. ಅವರು ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ಫ್ರೆಂಡು, ಅವರು ಯಾವಾಗ ಬೇಕಂದರೂ ನನ್ನ ಹತ್ರ ಮಾಡಿಸ್ಕೋತಾ ಇರ್ತಾರೆ ಪ್ರೀ ಪ್ಲೀಟು. ಹಾಗಾಗಿ ಅವ್ರಿಗೆ ಕೊಟ್ಟು ಕಳಿಸಿ ಬಂದು ನಾನು ತಿಂಡಿ ತಿಂದು ನೋಡಿ, ಅಷ್ಟರಲ್ಲಿ ಇವಳು ಬಂದಳು ಈಚೆ ಹೋಗಿ. ಪಾಪುನ ಫುಲ್ಲು ನಾನು ತಿನ್ನೋ ಟೈಮಲ್ಲೂ ನನಗೆ ಸೌತೆಕಾಯಿ ಬೇಕು, ಮೊಟ್ಟೆ ಬೇಕು ಅಂತ. ನೋಡಿ, ಇವಾಗ ಮೊಟ್ಟೆ ತೊಗೊಂಡಿದ್ದಾಳೆ. ಮೊಟ್ಟೆ ಬೇಯಿಸಿದ್ದೆ ಅವಳಿಗೆ ತಿನ್ನೋಕ್ಕೆ. Daily one or two times ಕೊಡ್ತಾ ಇರ್ತೀನಿ ಗುಡ್ಡ ಅಂದರೆ ಮೊಟ್ಟೆನ, ಎಗ್ಗನ್ನು. ಬೇಯಿಸಿಟ್ಟಿರೋದು ಮಾತ್ರ ತಿನ್ನೋದು. ಆಮ್ಲೆಟ್ ಆಗಿರ್ಬೋದು, ಸ್ಕ್ರಂಬಲ್ ಆಗಿರ್ಬೋದು, ಏನೂ ತಿನ್ನಲ್ಲ ಅವಳು. ಜಸ್ಟ್ ಬಾಯ್ಲ್ಡ್ ಎಗ್ಸ್ ಅಷ್ಟೇ ತಿನ್ನೋದು. ನೋಡಿ, ತಿನ್ನಿಸಿ ಸ್ವಲ್ಪ ಹೊತ್ತು ಆಟ ಆಡಿಸಿ ಅವಳನ್ನ ಮಲಗಿಸ್ಬಿಟ್ಟೆ. ಅವಳನ್ನ ಪಾಪ ಮಲಗಿಬಿಟ್ಲು. ಅವಳು ಮಲಗಿದ್ದು ಎದ್ದ ಮೇಲೆ ನೋಡೋಣ ಬೇರೆ ಪ್ಲ್ಯಾನ್ ಅಂತ ಮಲಗಿಸಿದ್ದೀನಿ. ಅವರಪ್ಪ ಇದ್ದಿದ್ರೆ ಅವಳು ಸ್ನಾನ ಎಲ್ಲ ಮಾಡ್ಬೋದಿತ್ತು, ಬಟ್ ಅಷ್ಟರಲ್ಲಿ ನನಗೆ ನಿದ್ದೆ ಬರುತ್ತೆ ಅಂದ್ಲು, ಹಾಗಾಗಿ ಮಲಗಿದ್ಲು. ಅದು ಪಾಕೆಟ್ ಬ್ಯಾಗ್ ಅಂದ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡೇ ಮಲಗಿದ್ದಾಳೆ, ಕೈಯಲ್ಲಿ ಇಟ್ಕೊಂಡು. ನೋಡಿ, ಅವಳದು ಡಿಫ್ರೆಂಟಾಗಿ ಏನಾದರೂ ನೋಡಿದ್ರೆ ಅದನ್ನು ಮಲಗಿದ್ರೂ ಬಿಡಲ್ಲ, ಹಾಗೆ ಇಟ್ಕೊಂಡಿರ್ತಾಳೆ. ಅವಳು ಮಲ್ಕೊಂಡು ಎದ್ದಿದ ಮೇಲೆ ಅವರಪ್ಪ ಬಂದರು. ಅಷ್ಟರಲ್ಲಿ ಅವರು ತಿಂಡಿ ತಿನ್ಕೊಂಡ್ರು. ಸ್ವಲ್ಪ ಲೇಟ್ ಆಯಿತು, ಅವರು ಈಚೆ ಹೋಗಿದ್ರು, ಹಾಗಾಗಿ ಅವ್ರು ತಿಂಡಿ ತಿಂದರು. ಇವಳು ನೋಡಿ ಎಫ್ ಎಮ್ ಹಾಕ್ಕೊಂಡು ಹಾಡು ಬಂದಿದೆ, ಡ್ಯಾನ್ಸ್ ಮಾಡ್ತೀನಿ ಅಂತ ಫುಲ್ಲು ಡ್ಯಾನ್ಸು. ಯಾವ ಸಾಂಗ್ ಬರಲಿ ಡ್ಯಾನ್ಸು. ಈ ಮಧ್ಯೆ ತುಂಬ ಡ್ಯಾನ್ಸಿಗೆ ಇಂಟ್ರೆಸ್ಟ್ ತೋರಿಸ್ತಿದ್ದಾಳೆ. ಮೊದಲು ಡ್ಯಾನ್ಸ್ ಮಾಡು ಅಂದರೆ ಮಾಡ್ತಾನೇ ಇರಲಿಲ್ಲ. ಇವಾಗ ಇವಾಗ ತುಂಬಾ ಚೆನ್ನಾಗಿ ನಾವು ಯಾವ ಥರ ಸ್ಟೆಪ್ಸ್ ಹೇಳ್ಕೊಟ್ರೆ ಆ ಥರ ಸ್ಟೆಪ್ಸ್ ಮಾಡ್ತಾಳೆ. ಇವಾಗ ನಾನು ಬಟ್ಟೆ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಇವತ್ತು ಪಾಪ ಮಲಗಿದ್ದಾಗ ನಾನು ಪ್ಲ್ಯಾನ್ ಮಾಡಿದೆ, ಇವತ್ತು ಬೇಡ ನಾಳೆ ಹೋಗೋಣ. ನಾವು ಇವತ್ತೇನು ಅನ್ಕೋತೀವಿ ಅದೇನೂ ಆಗಲ್ಲ, ಆವತ್ತಿಂದ ಅವತ್ತೇನಾಗಲ್ಲ. ಮತ್ತು ನೆಕ್ಸ್ಟ್ ನಾವು ಪ್ಲ್ಯಾನ್ ಮಾಡ್ದಂಗೆ ಏನೂ ನಡೆಯಲ್ಲ ಅಂತ ಗೊತ್ತು. ಹಾಗಾಗಿ ಪ್ಲ್ಯಾನ್ ಮಾಡೋಕ್ಕೆ ಹೋಗ್ಬಾರ್ದು ಅನಿಸುತ್ತೆ. ಆಯಿತಾ ಹೊರಟ್ಬಿಡ್ಬೇಕು ಇಮ್ಮಿಡಿಯೇಟ್, ಇಲ್ಲ ಅಂದರೆ ಇಲ್ಲ. ಇವಾಗ ನೋಡಿ, ಅದು ವಿಗ್ ಹಾಕ್ಕೊಂಡು ಮತ್ತೆ ಅವ್ರ ಅಪ್ಪನ ಎದುರುಗಡೆ ಡ್ಯಾನ್ಸ್ ಮಾಡ್ತಿದ್ದಾಳೆ. ನಾನಿಲ್ಲಿ ಸ್ಯಾರೀಸ್ ಎಲ್ಲ ಪ್ಯಾಕ್ ಮಾಡ್ತಿದ್ದೆ, ಅಂದರೆ ತೊಗೋತಾ ಇದ್ದೀನಿ ಬೀರುವಿಂದ. ಅಂದರೆ ಸ್ಯಾರೀಸ್ ಯಾವ್ಯಾವ್ದು ಬೇಕು ಏನು ಅಂತ ಎತ್ತಿಟ್ಕೋತಾ ಇದ್ದೀನಿ. ಅದಕ್ಕೆ ಯಾವ ಕಲರ್ಸ್ ಪೆಟಿಕೋಟ್ಸ್ ಎಲ್ಲನೂ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ತೆಗೆದಿಡ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಆಂಟಿ ಮಗಳು ಸಿಂಚನ ಆಂಟಿ ಎಲ್ಲ ಅವ್ರ ಮನೆ ಪಕ್ಕದಲ್ಲಿರೋ ಒಂದು ಪಾಪು ಎಲ್ಲ ಬಂದಿದ್ದರು. ಅವ್ರ ಮನೆಗೆ ಹೋದಾಗ ಆಟ ಆಡಿಸ್ತಾರಲ್ವ, ಹಾಗಾಗಿ ಬುಜ್ಜಿ ಮನೆಗೆ ಹೋಗ್ತೀರಾ ಅಂತ ಬಂದಿದ್ದಾಳೆ, ಚಿದಾನ್ವಿ ಮನೆಗೆ ಹೋಗ್ತೀರಾ ಅಂತ. ನೋಡಿ, ಇವಳ್ದು ಆಟ ಸಾಮಾನು ನೋಡಿ, ಪುಟ್ ಪುಟಾಣಿ ಅಡುಗೆ ಮಾಡೋದು ಪಾತ್ರೆಗಳು ಎಷ್ಟು ಚೆನ್ನಾಗಿದೆ. ತವಾ, ಬಾಣಲೆ ಮತ್ತು ಚಂಬು ನೋಡಿ ಪುಟ್ ಪುಟಾಣಿದು ಚೆನ್ನಾಗಿದೆ. ಎಲ್ಲನೂ ಜೋಡಿಸ್ಕೊಂಡು ಆಟ ಆಡಿದ್ರು ಸ್ವಲ್ಪ ಹೊತ್ತು. ಹೀಗೆ ಎಲ್ಲ ಆಟ ಸಾಮಾನು ತೊಗೊಂಡು ಸ್ವಲ್ಪ ಹೊತ್ತು ಆಟ ಆಡಿ ಟೈಮ್ ಪಾಸ್ ಮಾಡಿದ್ರು. ಆಮೇಲೆ ನಾವೇನು ಮಾಡಿದ್ವಿ, ಸ್ವಲ್ಪ ಹೊತ್ತು ಯೂನೋ ಸೆಟ್ ಆಡಿದ್ವಿ, ಸೆಟ್ ಸೆಟ್ ಕಾರ್ಡ್ ಆಡಿದ್ವಿ. ಯೂನೋ ಇವಾಗೆಲ್ಲ ಮಕ್ಳು ಆಡ್ತಾರಲ್ಲ ಸೆಟ್ಟು, ಅದನ್ನು ಸಿಂಚನ ತೊಗೊಂಬಂದಿದ್ಲು. ಜಸ್ಟ್ ಸ್ವಲ್ಪ ಹೊತ್ತು ಹಾಗೆ ಟೈಮ್ ಪಾಸ್ ಮಾಡಿದ್ವಿ ನಾವು. ಎಲ್ಲರೂ ಯುಗಾದಿ ಹಬ್ಬದ ಟೈಮಲ್ಲಿ ಆಡ್ತಾರೆ ಈ ಥರ ಎಲ್ಲ, ಬಟ್ ನಾವು ಬೇಜಾರಾಗುತ್ತೆ ಅಂತ ಸ್ವಲ್ಪ ಹೊತ್ತು ಆಡಿ ಫೈನಲಿ ಎತ್ತಿಟ್ಬಿಟ್ವಿ. ಪಾಪ ಆಟ ಆಡೋಕ್ಕೆ ಬಿಡಲಿಲ್ಲ ನಮಗೆ, ತುಂಬ ಹಿಂಸೆ ಕೊಟ್ಟಳು. ಹಾಗಾಗಿ ನಾವು ಎತ್ತಿಟ್ಬಿಟ್ವಿ. ಅವಳು ಎಲ್ಲ ಜೋಡಿಸ್ಕೊತಿದ್ದಾಳೆ ನೋಡಿ ಸಿಂಚನ ಮನೆಗೆ ತೊಗೊಂಡೋಗೋಕ್ಕೆ. ನನಗೆ ಕೊಡೆ ಸ್ವಲ್ಪ, ಊರಿಗೆ ತೊಗೊಂಡೋಗಿ ಆಡ್ಕೊಂಬತ್ತೀನಿ ಅಂದರೆ ಇಲ್ಲ ಇಲ್ಲ ನಾನು ಕೊಡಲ್ಲ ನಂದಿದು ಅಂದ್ಲು.
ಎತ್ತಿಟ್ಕೊತಿದ್ದಾಳೆ. ಫೈನಲಿ ನಾವು ಊರಿಗೆ ಹೋಗಲೇ ಇಲ್ಲ. ನೋಡೋಣ, ಪ್ಲ್ಯಾನ್ ಮಾಡ್ದಂಗೆ ಆಗೋದೇ ಇಲ್ಲ. ನಾವು ಪ್ಲ್ಯಾನ್ ಮಾಡಿದ್ದು ಯಾವುದೂ ಆಗೋಲ್ಲ. ಪ್ಲ್ಯಾನ್ ಮಾಡ್ಕೊಂಡು ಏನೂ ಮಾಡಬಾರ್ದು ಅನ್ನೋದು ಇದಕ್ಕೆ. ಪ್ಲ್ಯಾನ್ ಮಾಡದೆ ಅನ್ಎಕ್ಸ್ಪೆಕ್ಟೆಡಾಗಿ ಮಾಡೋದು ಮಾತ್ರನೇ ನಡೆಯೋದು. ಹಾಗಾಗಿ ಪ್ಲ್ಯಾನ್ ಮಾಡಿಕೊಂಡು ಓವರ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ರೆಡಿ ಆಗೋಣ ಅಂದರೆ ಆಗೋದಿಲ್ಲ. ಏನಾದರೂ ಒಂದು ಬೇಜಾರಾಗುತ್ತೆ ಅಥವಾ ಹೋಗೋದೇನು ಅಂತ ಇದಾಗುತ್ತೆ. ಫ್ರೆಂಡ್ಸ್ ನೋಡಿ, ನಾನು ನಮ್ಮ ಆಂಟಿ ಸ್ವಲ್ಪ ಹೊತ್ತು ಕೂತ್ವಿ, ಹೋಗಿ ವಾಕ್ ಮಾಡ್ಕೊಂಬಂದ್ವಿ, ಮನೆಗೆ ಬಂದು ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಏಕೆಂದರೆ ನಾನು ಪ್ಯಾಕಿಂಗ್ ಮಾಡಿಕೊಂಡು ಇದೆಲ್ಲ ಎತ್ತಿಟ್ಟು ಏನಾದರೂ ಸ್ವಲ್ಪ ಇವಾಗ ತಿನ್ನೋಕ್ಕೆ ಅಡುಗೆ ರೆಡಿ ಮಾಡ್ಕೊಂಡು ತಿಂದು ಬೇಗ ಬೆಳಗ್ಗೆ ಬೇಗ ಎದ್ದು ಬೇಗ ಹೊರಡಬೇಕು ಅಂತ ಪ್ಲ್ಯಾನ್ ಇದೆ. ನಾಳೆ ವ್ಲಾಗಲ್ಲಿ ನಾನು ಮತ್ತೆ ಸಿಗ್ತೀನಿ. ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ತಪ್ಪದೆ ನಮಗೆ ತಿಳಿಸಿ. ಓಕೆ, ಬಾಯ್.